Welcome to Uma aduge mane. ನಾನಿವತ್ತು ಮಾಡಿ ತೋರಿಸುವಂಥ ರೆಸಿಪಿ ಮನೆಯಲ್ಲೇ ಬಾಲುಷನ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಸೊ ನಾನು ಅದಕ್ಕೋಸ್ಕರ ಇಲ್ಲಿ ಒಂದು ಬೌಲಷ್ಟು ಮೈದಾ ತೊಗೊಂಡಿದ್ದೀನಿ. ಈ ಒಂದು ಬೌಲಷ್ಟು ಮೈದಾಗೆ ಸೊ ತುಂಬ ಈಸಿಯಾಗಿ ಮನೆಯಲ್ಲೇ ನಾವು ಬಾಲುಷನ ಮಾಡ್ಕೋಬೋದು. ಸೊ ನಾನಿಲ್ಲಿ ಒಂದು ಬೌಲಷ್ಟು ಮೈದಾ ಹಿಟ್ಟನ್ನ ತೊಗೊಂಡಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ನಾನಿಲ್ಲಿ ತುಪ್ಪ ಹಾಕ್ಕೋತಿದ್ದೀನಿ. ನೀವು ಬೇಕಾದರೆ ಎಣ್ಣೆ ಕೂಡ ಹಾಕೋಬೋದು. ಆಮೇಲೆ ಇದಕ್ಕೆ ಈಗ ಸ್ವಲ್ಪ ಬೇಕಿಂಗ್ ಸೋಡಾ ಹಾಕ್ತಿದ್ದೀನಿ. ಆಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಆಮೇಲೆ ಈಗ ಇದಕ್ಕೆ ನಾನು ಸ್ವಲ್ಪ ಮೊಸರು ಹಾಕ್ಕೋತಿದ್ದೀನಿ. ಒಂದು 3ರಿಂದ 4 ಟೇಬಲ್ ಸ್ಪೂನಷ್ಟು ಮೊಸರು ಹಾಕ್ಕೋಬೇಕು. ಆಮೇಲೆ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮೊದಲೇ ನೀರು ಹಾಕ್ಕೊಳ್ಳೋಕೆ ಹೋಗಬೇಡಿ. ಜಾಮೂನ್ ಹಿಟ್ಟನ್ನ ನಾವು ಯಾವ ಥರ ಕಲಿಸ್ತೀವೋ ಅದೇ ಥರ ಕಲಿಸ್ಕೋಬೇಕು. ನೋಡಿ, ಮೊದಲು ತುಪ್ಪ ಮೊಸರು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಎಷ್ಟು ನೀರು ಹಿಡಿಯುತ್ತೋ ಅಷ್ಟೇ ಪ್ರಮಾಣದಲ್ಲಿ ನೀರು ಹಾಕ್ಕೊಂಡು ಜಾಮೂನಿನ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಳಿ. ಸೊ ನೋಡಿ, ನಾವು ಜಾಮೂನ್ ಹಿಟ್ಟನ್ನ ಯಾವ ಹದಕ್ಕೆ ಕಲಿಸ್ಕೋತೀವೋ ಆ ಥರ ಇದನ್ನು ಕಲಿಸ್ಕೋಬೇಕು. ಸೊ ಈಗ ಇದಕ್ಕೆ ಒಂದು 15ರಿಂದ ಒಂದು 20 ನಿಮಿಷ ಹಿಟ್ಟನ್ನ ನೆನೆಸಿಟ್ಕೋಬೇಕು. ಸೊ ಈಗ ಹಿಟ್ಟು ನೆನೆಯೋವರೆಗೂ ನಾವು ಪಾಕನ ರೆಡಿ ಮಾಡ್ಕೊಳ್ಳೋಣ. ಈಗ ನಾನಿಲ್ಲಿ ಒಂದು ಬೌಲಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಅದೇ ಬೌಲ್ನಿಂದ ನೀರನ್ನ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಸಕ್ಕರೆ ಪಾಕನ ರೆಡಿ ಮಾಡ್ಕೋಬೇಕು. ಇದಕ್ಕೇನು ಒಂದೆಳೆ ಪಾಕ ಬರೋದೇನು ಬೇಡ, ಚೆನ್ನಾಗಿ ಸಕ್ಕರೆ ಕರಗಿ ಸ್ವಲ್ಪ ಪಾಕ ಬಂದರೂ ಸಾಕು.
ಸೊ ನೋಡಿ, ಈಗ ಹಿಟ್ಟು ನೆಂದಿದೆ. ಈಗ ಇದನ್ನು ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡ್ಕೋಬೇಕು. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ತಗೋಬೋದು. ತಗೊಂಡು ಈ ಥರ ಹೋಲ್ನ ಹಾಕ್ಕೊಂಡ್ಬಿಡಿ. ಈ ಥರ ಮಾಡಿ ಇಟ್ಕೊಳ್ಳಿ. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ ನೋಡಿ. ಜಾಮೂನ್ ಹಿಟ್ಟು ಯಾವ ಥರ ಆಗುತ್ತೆ ಅಲ್ವಾ, ಅದೇ ಥರ ಆಗಿದೆ. ಈ ಥರ ಮಾಡಿ ಇಟ್ಕೊಂಡ್ಬಿಡಿ. ಸೊ ನೋಡಿ, ನಾನು ಈ ಥರ ಚಿಕ್ಕ ಚಿಕ್ಕ ಬಾಲುಷಗಳನ್ನು ಮಾಡಿಟ್ಕೊಂಡಿದ್ದೀನಿ. ಈಗ ಒಂದು ಬಾಣಲೀಲಿ ಎಣ್ಣೆನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ಪಾಕ ರೆಡಿ ಆಗ್ತಾಯಿದೆ. ಸ್ವಲ್ಪ ಪಾಕ ಬಿಸಿ ಇದ್ದಾಗಲೇ ಹಾಕಬೇಕು. ಆಮೇಲೆ ಬಾಲುಷನೂ ಕೂಡ ಸ್ವಲ್ಪ ಬಿಸಿಯಾಗಿರಬೇಕು. ಈಗ ಎಣ್ಣೆಲಿ ಬಾಲುಷನ ಕರ್ಕೊತಿದ್ದೀನಿ. ಸೊ ಪಾಕ ರೆಡಿಯಾಗಿದೆ. ಇದಕ್ಕೇನು ಒಂದೆಳೆ ಪಾಕ ಏನು ಬೇಡ, ಈ ಟೈಪ್ ಬಂದರೆ ಸಾಕು ನೋಡಿ. ಸೊ ಪಾಕ ಸ್ವಲ್ಪ ಬಿಸಿ ಇದ್ದಾಗಲೇ ಬಿಸಿಯಾಗಿರೋ ಬಾಲುಷನ ಇದರಲ್ಲಿ ಹಾಕಬೇಕು. ನೋಡಿ, ಬಾಲುಷನ ಈ ಥರ ಮಾಡ್ಕೊಂಡಿರಿ ಸ್ವಲ್ಪ, ಏಕೆಂದರೆ ಈ ಥರ ತೀರಾ ಸ್ಮೂತ್ ಆದರೆ ಇದರಲ್ಲಿ ಸಕ್ಕರೆ ಪಾಕ ಹೋಗೋದಿಲ್ಲ. ಈ ಟೈಪ್ ಆದರೆ ತುಂಬ ಚೆನ್ನಾಗಿ ಸಕ್ಕರೆ ಪಾಕನ ಹೀರ್ಕೊಂಡಿರುತ್ತೆ. ತುಂಬ ಸ್ಮೂತಾಗಿ ಮಾಡ್ಕೊಳ್ಳೋದ್ರಿಂದ ಒಳಗಡೆ ಸಕ್ಕರೆ ಪಾಕ ಹೋಗೋದಿಲ್ಲ. ನೋಡಿ, ಚೆನ್ನಾಗಿ ಇದಾಗಿದೆ ಈಗ ಬಾಲುಷ. ಈಗ ಈ ಬಾಲುಷನ ಸಕ್ಕರೆ ಪಾಕದ ಒಳಗಡೆ ಹಾಕ್ತಿದ್ದೀನಿ.
ಚೆನ್ನಾಗಿ ಸಕ್ಕರೆ ಪಾಕ ಹೀರ್ಕೊಳ್ಳುತ್ತೆ. ಸೊ ನೋಡಿ, Balusha ಈಗ ರೆಡಿಯಾಗಿದೆ. ತುಂಬ ಸ್ವೀಟಾಗಿರುತ್ತೆ, ತುಂಬ ಚೆನ್ನಾಗಿ ಬಂದಿದೆ. ಕೇವಲ ಒಂದು ಅರ್ಧ ಗಂಟೆಯಲ್ಲಿ ನೀವು ರೆಡಿ ಮಾಡ್ಕೋಬೋದು. ಹೊರಗಡೆಯಿಂದ ತಂದು ತಿನ್ನೋದಕ್ಕಿಂತ ಮನೇಲಿ ಮಾಡ್ಕೊಂಡು ತಿಂದರೆ ತುಂಬ ರುಚಿಕರವಾಗಿರುತ್ತೆ ಮತ್ತು ಹೆಲ್ದಿ ಕೂಡ ಇರುತ್ತೆ. ಸೊ ನಿಮಗೆ ನಮ್ಮ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.